ಈಗಾಗಲೇ ಆಮ್ ಆದ್ಮಿ ಪಕ್ಷ ಇಂಡಿಯಾ ಗಠಬಂಧನ್ ಜೊತೆ ಇದ್ದು ಕೂಡ ದಿಲ್ಲಿಯಲ್ಲಿ ಸ್ವತಂತ್ರವಾಗಿ ತಮ್ಮ ಚುನಾವಣೆ ಚುನಾವಣೆಯನ್ನು ಎದುರಿಸ್ತಾ ಇದೆ. ಚುನಾವಣೆ ರಣರಂಗದಲ್ಲಿ ಧುಮುಕಿದೆ. ಅದರ ಅಂಗವಾಗಿ ಕರ್ನಾಟಕದಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಆ ಆಮ್ ಆದ್ಮಿ ಪಕ್ಷ ತಮ್ಮದೇ ಆದಂತ ಒಂದು ನಿಲುವನ್ನು ತಾಳಿ ಹೋರಾಟ ಮಾಡ್ತಾ ಇದೆ. ನಾವೀಗ ದಿಲ್ಲಿ ಆ ವಿಧಾನಸಭಾ ಚುನಾವಣೆ ಕುರಿತಾಗಿ ಬೆಳಗಾವಿ ಜಿಲ್ಲಾಧ್ಯಕ್ಷರಂತ ವಿಜಯ್ ಪಾಟೀಲ್ ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೇವೆ. ಏನ್ ಯಾವ ರೀತಿ ತನ್ನ ರಣನೀತಿಯನ್ನು ತೆಗೆದುಕೊಂಡು ಹೋಗ್ತಾ ಇದೆ ದಿಲ್ಲಿಯ ಒಳಗಡೆ, ಅದೇ ರೀತಿ ಅದರ ಪರಿಣಾಮ, ಆತ ಚುನಾವಣೆ ಪರಿಣಾಮಗಳು ಯಾವ ರೀತಿ ದೇಶದಲ್ಲಿ ಮತ್ತು ರಾಜಕೀಯದಲ್ಲಿ ಮತ್ತು ಅದು ಇಂಡಿಯಾ ಗಠಬಂಧನದಲ್ಲಿ ಬೀಳಿದೆ ಅನ್ನೋದನ್ನ ನಾವು ಅವ್ರ ಜೊತೆ ಮಾತಾಡೋಣ. ಸರ್, ಯಾವ ರೀತಿ ನೋಡ್ತಾರೆ ಸರ್ ದಿಲ್ಲಿ ಚುನಾವಣೆಯನ್ನ ನಾವು ತಾವು?
ಈಗಾಗಲೇ ನಮ್ಮ ಕೆಲವೊಂದು ಕಾರ್ಯಕರ್ತರು ದಿಲ್ಲಿಗೆ ಹೋಗಿದ್ದಾರೆ ಪ್ರಚಾರ ಮಾಡಕ್ಕೆ. ಅವರಿಂತ ನಾನು ಸಮೀಕ್ಷೆ ಆಲ್ರೆಡಿ ಕೇಳ್ಕೊಂಡಿದ್ದೇನೆ. ಭಾರಿ ಚಲೋ ಉತ್ತಮ ಪರಿಣಾಮ ಬಂದಿದೆ, ಎಲ್ಲಾ ಕಡೆ ರಿಸಲ್ಟ್ ಭಾಳ ಚಲೋ ಬಂದಿದ್ದಾವೆ. ನಾವು ಹೋದ ಸಲ ಏನು ಸಿಕ್ಸ್ಟಿ ಟೂ ಸೀಟ್ಸ್ ಇದ್ದು, ಸೊ ನಾವು ಅದನ್ನ ರಿಪೀಟ್ ಮಾಡೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ನಾವು ಮತ್ತೆ ಅರವತ್ತು ಸೀಟ್ ಮೇಲೆ ಗೆದ್ದು ಬರ್ತೇವೆ, ಇದಂತೂ ನಮ್ದು ಕ ನಿಶ್ಚಿತವಾಗಿದೆ. ಮತ್ತು ನಾವಲ್ಲಿ ಸರ್ಕಾರ ಏನು ಚುನಾವಣೆ ಪ್ರಚಾರ ಮಾಡ್ತಿದ್ದಾರೆ, ಏನು ಭಾಷಾ ಆತು ಜಾತಿ ಆತು ಇದೆಲ್ಲ ಏನ್ ಮಾತಾಡತ್ತಿಲ್ಲ, ಡೆವಲಪ್ಮೆಂಟ್ ಏನ್ ಮಾಡೈತಿ ಅದನ್ನ ತೋರಿಸಿ ಚುನಾವಣೆ ಮಾಡ್ತಾ ಇದ್ದೇವೆ. ಈಗ ನೀವು ಕೆಲವೊಂದು ವಿಡಿಯೋಗಳು ನೋಡ್ತೀರಿ, ಗಟರ್ ನೀರ್ ಬರತೈತಿ, ಅದ್ ಬರತೈತಿ, ಅದೆಲ್ಲ ರೆಕಾರ್ಡೆಡ್ ವಿಡಿಯೋಸ್ಗಳು ಅದಾವ. ಸೊ ಈ
ಚುನಾವಣೆ ಚುನಾವಣೆ ವಿಷಯಗಳು ಯಾವುದೇ ಆಧಾರಿತವಾಗಿರ್ಬೋದು. ಚುನಾವಣೆ ತಾವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಚುನಾವಣೆ ತಮ್ಮದೇ ಆದಂತ ಒಂದು ರಣನೀತಿ ತೆಗೆದು ಹೋಗ್ತಾ ಇದ್ರೆ. ಆದ್ರೆ ಒಂದು ರಾಷ್ಟ್ರೀಯತೆವಾಗಿ ನಾವು ನೋಡ್ಬೇಕಂತಂದ್ರೆ ಇಂಡಿಯಾ ಗಠಬಂಧನದಲ್ಲಿ ತಾವು ಇದ್ರಿ. ಇಂಡಿಯಾ ಗಠಬಂಧನದ ಕೆಲವು ಮಿತ್ರ ಪಕ್ಷಗಳು ತಮ್ಗೆ ಬೆಂಬಲಿಸ್ತಾವ. ಆದ್ರೆ ಬಹುದೊಡ್ಡವಾದ ಪಕ್ಷ ಆದಂತ ಕಾಂಗ್ರೆಸ್ ಕಾಂಗ್ರೆಸ್ ವಿರುದ್ಧನೇ ತಾವು ಅಲ್ಲಿ ದಿಲ್ಲಿ ಒಳಗೆ ಚುನಾವಣೆ ಇದೆ. ಈ ರಣನೀತಿ, ಈ ಕೆಮಿಸ್ಟ್ರಿಯನ್ನು ನೀವು ಯಾವ ರೀತಿ ನೋಡ್ತೀರಿ ಸರ್?
ಸರ್ ಏನೈತ್ರಿ, ನ್ಯಾಷನಲ್ ಪಾಲಿಟಿಕ್ಸ್ ಒಂದು ಬ್ಯಾರೇನ ಆಕೈತ್ರಿ, ಮತ್ತೆ ಸ್ಟೇಟ್ ಪಾಲಿಟಿಕ್ಸ್ ಬೇರೆ ಆಕೈತ್ರಿ. ಒಂದ್ ಕೆಲವೊಂದು ವಿಶೇಷ ಹಿಡ್ಕೊಂಡ ಸ್ವಲ್ಪ ಮತಭೇದ ಇದ್ದು ಅದಕ್ಕೆ ಕಾಂಗ್ರೆಸ್ ಮತ್ತ ನಮ್ಮ ಆಮ್ ಆದ್ಮಿ ಪಾರ್ಟಿ ದಿಲ್ಲಿನಾಗ ಬೇರೆ ಬೇರೆ ಎಲೆಕ್ಷನ್ ಮಾಡತ್ತೇವ್ರಿ, ಅದೇನಿಲ್ಲ ಅನ್ನತ್ತಿಲ್ಲ. ಬಟ್ ನ್ಯಾಷನಲ್ ಇದ್ರು ಇಂಡಿಯಾ ಗಠಬಂಧನ್ ಇನ್ನ ಸ್ಟಾರ್ಟ್ ಐತಿ, ಅದ್ ನಡೀದಾರಿ. ಅದೇ ರೀತಿಯಾಗಿ ನಾವು ಕರ್ನಾಟಕನಾಗ ಸದ್ಯಕ್ಕೆ ನಮ್ಮ ಪಾರ್ಟಿ ಸ್ವಂತ ಬೆಳಸಾಕ ನಿಂತೇವ್ರಿ. ನಾವೇನ್ ಕಾಂಗ್ರೆಸ್ ಮೇಲೆ ಡಿಪೆಂಡ್ ಇರ್ಬೇಕಂತ ಏನಿಲ್ಲ. ಕೆಲವೊಂದು ಇಶ್ಯೂನಾಗ ನಮ್ಗ ಕಾಂಗ್ರೆಸ್ ಭಾಳ ಅಂತರ ಅದಾವ್ರಿ. ಇಶ್ಯೂ ಕರಪ್ಷನ್ ಆಯ್ತು, ಡೆವಲಪ್ಮೆಂಟ್ ಆಯ್ತು, ಎಜುಕೇಶನ್ ಸಿಸ್ಟಮ್ ಆಯ್ತು. ಸೊ ನಾವಿನ್ ಕರ್ನಾಟಕನಾಗ ಎಜುಕೇಶನ್ ಸಿಸ್ಟಮ್ ಹಿಡ್ಕೊಂಡನ ನಾವು ಪಾರ್ಟಿನ ಮುಂದ್ ಬೆಳೆಸೋರಿ. ಯಾಕೋ ಕರ್ನಾಟಕ ಆಲ್ರೆಡಿ ಡೆವಲಪ್ಡ್ ಸ್ಟೇಟ್ ಐತೆ, ನಾವು ಇಲ್ಲ ಅನ್ನಕ್ ಬರಂಗಿಲ್ಲ, ಅದ್ರನಾಗ ಏನ್ ಡೌಟ್ ಇಲ್ಲ. We are one of the ನಮ್ದು ದೇಶನಾಗ ನಾವು ಎರಡನೇದು ಎಲ್ಲಕ್ಕಿಂತ ದೊಡ್ಡ ಜಿ ಎಸ್ ಟಿ ತುಂಬೋದು ರಾಜ್ಯ. ಸೊ ಡೆವಲಪ್ಮೆಂಟ್ ನಮ್ಮಲ್ಲಿ ಐತಿ. ಬಟ್ ನಾವು ಎಜುಕೇಶನ್ ಸಿಸ್ಟಮ್ ಒಂದು ಹಿಡ್ಕೊಂಡು ಮತ್ತು ಕೆಲವೊಂದು ಇನ್ಫ್ರಾಸ್ಟ್ರಕ್ಚರ್ ಇಶ್ಯೂಸ್ ಹಿಡ್ಕೊಂಡು ನಾವ್ ಇಲ್ಲಿ ಪಾರ್ಟಿ ಬೆಳ್ಸಾಕ್ ನಿಂತೇವ್ರಿ. ಮತ್ತೆ ಇಂಡಿಯಾ ಗಠಬಂಧನ್ ಪಾರ್ಟ್ ಅದೇವ್ರಿ, ಇಲ್ಲ ನಂಗೆ ಬರಂಗಿಲ್ಲ.
ಇವಾಗ ಇಂಡಿಯಾ ಗಠಬಂಧನದಲ್ಲಿ ನಡೆಯುವಂತ ತಾವು ಲೋಕಸಭೆಯಲ್ಲಿ ಹೊಂದಾಣಿಕೆ ಮಾಡಿದ್ರಿ. ಆದ್ರೆ ವಿಧಾನಸಭೆಗಳಲ್ಲಿ ಪಂಜಾಬ್ ಆಗಿರ್ಬೋದು, ಕ ದಿಲ್ಲಿ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಈ ಈ ರಾಜ್ಯಗಳಲ್ಲಿ ತಮ್ಮ ಏನ್ ಒಂದು ಅಲಯನ್ಸ್ ನಲ್ಲಿ ತಾವು ಭಾಗಿದಾರಿ ಆಗ್ಲಿಲ್ಲ. ಅದಕ್ಕೋಸ್ಕರ ತಮ್ಮ ವಿರೋಧಿಗಳು ಏನ್ ಮಿತ್ರ ಪಕ್ಷಗಳ ವಿರೋಧಿಗಳು ಇವಾಗ ನೀವು ಕೋರ್ಟ್ ಕಟಾವು ಅಂತಂತ ಪಕ್ಷ ಅಂತ ತಮ್ಮ ವಿರೋಧಿಗಳನ್ನ ತಮ್ಮನ್ನ ವಿರೋಧಿಸ್ತಾ ಇದಾರ.
ಇಲ್ಲ, ರಾಜಕೀಯ ನ್ಯಾಷನಲ್ ಲೆವೆಲ್ ರಾಜಕೀಯನೇ ಬೇರೆ ಆಕೈತ್ರಿ. ಈಗ ನೀವು ನೀವು ಅದ ನೋಡ್ಬೋದು, ಇಲ್ಲಿ ಕರ್ನಾಟಕನಾಗ ಸದ್ಯಕ್ಕೆ ಈ ಸಲನು ಲೋಕಸಭಾ ಎಲೆಕ್ಷನ್ ಮಂದಿ ವೋಟ್ ಬೇರೆ ಹಾಕಾರ್ರಿ, ವಿಧಾನಸಭಾನೇ ಬೇರೆ ಹಾಕಾರ್ರಿ. ಸೊ ಆ ಒಂದ್ ಕೆಲವೊಂದ್ ಪಾಯಿಂಟ್ ಇಶ್ಯೂನಾಗ ಇನ್ನ ಗಠಬಂಧನ್ನಾಗ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತೈತಿ. ಈಗ ಒಂದ್ ಮನ್ಯಾಗ ಅಣ್ಣ ತಮ್ಮ ಜಗಳ ಮಾಡ್ತಾರ, ಮತ್ತೆ ಇಲ್ಲ ಇಪ್ಪತ್ ಪಾರ್ಟಿ ಒಳಗೆ ಇಂಡಿಯಾ ಗಠಬಂಧನ ಇಪ್ಪತ್ ಪಾರ್ಟಿ ಜಗಳ ಆಗ್ಲಿಲ್ಲ ಹೆಂಗ, ಸೊ ಸ್ವಲ್ಪ ಜಗಳ ಅದಾವ್ರಿ. ಇನ್ನೊಂದ್ ಒಂದ್ ಎರಡ್ ಮೂರ್ ತಿಂಗಳ ಅಥವಾ ಒಂದ್ ಆರ್ ತಿಂಗಳನಾಗ ಅವೇನ್ ಸೊಲ್ಯೂಷನ್ಸ್ ಮಾಡಿ two thousand twenty eight twenty nine ಮಟ್ಟ ಇಂಡಿಯಾ ಗಠಬಂಧನ್ ಸ್ಟ್ರಾಂಗ್ ಹೊರಗೆ ಬರ್ಬೋದು.
ನೀವು ಕೆಲ ಏನ್ ತಮ್ಮ ಕಳೆದ ಚುನಾವಣೆಯಲ್ಲಿ ತಾವು ಪ್ರಾಮಿಸ್ ಮಾಡಿದ್ರಿ, ಏನ್ ಪ್ರಣಾಳಿಕೆಯಲ್ಲಿ ಮಾಡಿದ್ರಿ, ಯಮುನಾ ನದಿಯನ್ನ ಸ್ವಚ್ಛ ಮಾಡ್ತೀವಿ, ಕೆಲವೊಂದು ಮತ್ತೊಂದು ಕೆಲವು ವಿಷಯಗಳನ್ನ ತಾವು ಪ್ರಾಮಿಸ್ ಮಾಡಿದ್ರಿ ದಿಲ್ಲಿ ಜನತೆಗೆ, ಅದನ್ನು ಈಡೇರ್ಸಕ್ಕಾಗಿಲ್ಲ. ಅದ್ರ ಬಗ್ಗೆ ತಾವು ಯಾವ ರೀತಿ ಹೇಳ್ತಾರೆ? ಈ ಪ್ರಣಾಳಿಕೆಯಲ್ಲಿ ಯಾವ ರೀತಿ ಅದನ್ನ ಒಂದು ವಿಚಾರ ಮಾಡ್ಬೇಕು?
ಸರ್, ಯಮುನಾ ನದಿ ಒಂದ್ ಸ್ಟೇಟ್ ಇಶ್ಯೂ ಅಲ್ಲ ಸರ್, ಅದು ಬರೀ ದಿಲ್ಲಿ ಸರ್ಕಾರ ಒಂದೇ ಸುಧಾರಿಸ್ತೈತಿ, ಮುಂದೆ ಅಲ್ಲಿ ನದಿ ಹರಿ ಹರಿಯಾಣ ಮ್ಯಾಲಿಂತ್ರ ಎಲ್ಲ ಬರ್ತೈತೆ ಸರ್ ಅದ್ರನಾಗ. ಸೊ ಅದು ಒಂದು ನ್ಯಾಷನಲ್ ಇಶ್ಯೂನ ಆಗ್ಬೇಕು. ಹೆಂಗ್ ಗಂಗಾ ನ್ಯಾಷನಲ್ ಇಶ್ಯೂ ತಗೊಂಡ್ ಬಂದಿದ್ರು ಕೇಂದ್ರ ಸರ್ಕಾರದವರು, ಅವರು ಏನ್ ಗಂಗಾ ನದಿ ಸಂಪೂರ್ಣವಾಗಿ ಸ್ವಚ್ಛ ಮಾಡಿಲ್ಲ. ಅದೊಂದು ಕಂಟಿನ್ಯೂಸ್ ಪ್ರೊಸೆಸ್ ಆಗ್ಬೇಕು ಸರ್, ಒಂದ್ ಹತ್ತು ವರ್ಷದ ಕೆಲಸ ಅದು. ಅದ್ರ ಮೇಲೆ ನಮ್ ಸಾಮಾಜಿಕ ಜನ ಮಂದಿದೂ ಒಂದ್ ಭಾಳ ಹತ್ರ ಕೈವಾಡ ಇರ್ಬೇಕು. ಫ್ಯಾಕ್ಟ್ರಿ ವೇಸ್ಟ್ ಒಳಗೆ ಬಿಡಬಾರ್ದು, ಹೆಣಗಳು ಸುಟ್ಟಿದ್ ಒಳಗೆ ಚಲಬಾರ್ದು, ಇವೆಲ್ಲ ಏನ್ ಅದಾವ್ರಲ್ಲ, ಇವು ಒಂದು ಟೆನ್ ಇಯರ್ ಪ್ರೊಸೆಸ್ನಾಗ ಇವು ರಿವರ್ ಸ್ವಚ್ಛ ಮಾಡು ಗಂಗಾ ಯಮುನಾ ಏನ್ ಅದಾವ್ರಿ. ಆಮೇಲೆ ಅದಕ್ಕೆ ಒಂದು ನ್ಯಾಷನಲ್ ಮಿಷನ್ ಮಾಡ್ಬೇಕು, ಹೆಂಗ್ ಗಂಗಾ ಮಿಷನ್ ಮಾಡ್ಯಾರ ಆ ಟೈಪ್ ನ್ಯಾಷನಲ್ ಮಿಷನ್ ದಿಲ್ಲಿ ಸರ್ಕಾರ ಕೇಂದ್ರ ಸರ್ಕಾರದವ್ರ ಮಾಡ್ಬೇಕು. ಅದಕ್ಕೆ ದಿಲ್ಲಿ ಸರ್ಕಾರದ ಸಾಥ್ ಕೊಟ್ಟ ಇದನ್ನ ಬಗೆಹರಿಸ್ಬೇಕಂತ ನಾ ಕೇಳ್ಕೊತೇನೆ
ಈಗ ನಿಮ್ ಪಕ್ಷದ ಸ್ಟ್ರಾಟಜಿ ಏನ್ ಇರ್ಲಿದೆ, ಯಾವ ರೀತಿ ನೀವು ಕ- ದಿಲ್ಲಿ ಒಳಗಡೆ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು, ಚುನಾವಣೆ ನಂತರ ಆಗಿರ್ಬೋದು?
ಸರ್. ಮೇನ್ ನಮ್ದು ಒಂದ ಅಂತಂದ್ರ ಜನಸಾಮಾನ್ಯರಿಗೆ ಏನು ಮೂಲಭೂತ ಸೌಕರ್ಯ ಬರಬೇಕು ಅವು ಅವ್ರಿಗೆ ಸಿಗಬೇಕ್ರಿ. ಈಗ ನಾವು ಒಂದೇ ಆಲ್ರೆಡಿ ಡಿಲ್ಲಾಗ ನೀವು ನೋಡ್ಬೋದು, ಯಾರು ಗೌರ್ಮೆಂಟ್ ಆಫೀಸಿಗೆ ಹೋಗಂಗಿಲ್ಲ. ಒಂದ್ ಒಂದ್ ಸೆಂಟರ್ ಮಾಡೋರು ಅಲ್ಲಿ ಫೋನ್ ನಂಬರ್ ಮಾಡ್ರೆ ನಿಮ್ಮ ಎಲ್ಲ ಗೌರ್ಮೆಂಟ್ ಕಾಗದ ಪತ್ರಗಳು ಏನದ ಅವ್ರು ಬಂದು ಮುಟ್ತಾವು. ಇಲ್ಲ ಎಲೆಕ್ಟ್ರಿಸಿಟಿ ಬಿಲ್ಲು ಅಲ್ಲಿ ಕಮ್ಮಿ ಮಾಡಿದ್ರು, ಕೆಲವೊಂದ್ ಕಡೆ ಜೀರೋ ಆಗಿದಾವೆ. ವಾಟರ್ ಬಿಲ್ ಫ್ರೀ ಮಾಡ್ಯಾರ. ಫ್ರೀ ಅಂತ ಏನಿಲ್ಲ, ನೀವು ತುಂಬುದ್ ರೊಕ್ಕದ್ಲೇನ ಅದ ರೊಕ್ಕ ನಿಮಗೆ ಹೊಳೆ ಕೊಡತೈತಿ. ಕೇಂದ್ರ ದಿಲ್ಲಿ ಸರ್ಕಾರ ನೋಟ್ ಛಾಪ್ಸಂಗಿಲ್ಲ. ಟ್ಯಾಕ್ಸ್ ಕಲೆಕ್ಷನ್ ಆಗಿದ್ ರೊಕ್ಕನ ಆದ ರೊಕ್ಕ ನಮ್ಗೆ ಎಷ್ಟು ಯೂಸ್ ಮಾಡೋದು ಯೂಸ್ ಮಾಡ್ಕೊಂಡು ಉಳ್ದಿದ್ ರೊಕ್ಕ ಯಾರಿಗೆ ಬೇಕದ ಅದಕ್ಕೆ ಮಂದಿಗೆ ಜನಸಾಮಾನ್ಯಗನ ಹೆಲ್ಪ್ ಆಗೋದು. ಅದಕ್ಕೆ ಫ್ರೀ ಬಿ ಅನ್ನೋದು ತಲೆಯಾಗಿನ ತೆಗೀರಿ. ಯಾರೇನ್ ನೋಟ್ ಪ್ರಿಂಟ್ ಮಾಡಿ ನಿಮ್ಗೆ ಕೊಡತಿಲ್ಲ, ನಿಮ್ ಕಡೆ ಅಂತ ರೊಕ್ಕ ತಗೋತೈತಿ, ಅದ ರೊಕ್ಕ ಸ್ವಲ್ಪ ಯೂಸ್ ಮಾಡ್ತೈತಿ, ಅದ್ ನೀವು ಉಳ್ದಿದ್ ರೊಕ್ಕ ನಿಮ್ಗೆ ಮೂಲಭೂತ ಸೌಕರ್ಯ ಅಂತ ಕೊಡ್ತೈತ್ರಿ. ಈಗ ನೀವು ನೋಡ್ಬೋದು ಅಲ್ಲಿ ದಿಲ್ಲಿ ಸರ್ಕಾರನಾಗ I I T J J double E NEET exam coaching ಸದ್ಯಕ್ಕೆ ಫ್ರೀ ಅದಾವ. ಇಲ್ಲಿ ಒಂದೂವರೆ ಲಕ್ಷ ರೂಪಾಯಿ ತುಂಬ್ತಾರ ನಮ್ಮ ಹುಡುಗರು, ಒಂದ್ ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ತುಂಬಬೇಕಾಗತ್ತೆ ಕರ್ನಾಟಕನಾಗ. ಸೊ ಇವೇನ್ ಇಂಪಾರ್ಟೆಂಟ್ ಅದಾವ ಎಜುಕೇಶನ್, ಹೆಲ್ತ್, ಇವು ಎರಡು ಸರ್ಕಾರ ನೋಡ್ಕೊಂತಂದ್ರೆ ಸಾಕು. ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟೈಸೇಷನ್ ಮಾಡಲ್ಲ ನಡೀತೈತಿ, ಯಾರು ಬೇಡ ಅಂದಿಲ್ಲ. ಇವು ಎರಡು ಏನದಾವ್ರ ಸರ್ಕಾರ ನಡೆಸ್ಬೇಕು, ಸರ್ಕಾರಗಳು ನಡೆಸ್ಕೊಂತ ಹೋಗ್ಬೇಕು.
ಇಷ್ಟೆಲ್ಲ ಡೆವಲಪ್ಮೆಂಟ್ ನಲ್ಲಿ ನೀವು ಭ್ರಷ್ಟಾಚಾರದ ವಿಷಯ ಆಧಾರದ ಮ್ಯಾಗ ಆಮ್ ಆದ್ಮಿ ತಮ್ಮ ಅಸ್ತಿತ್ವ ತಮ್ಮ ಅಸ್ತಿತ್ವಕ್ಕೆ ಒಂದು ಧಕ್ಕೆ ತಂದು ಕೊಡುವಂತ ಒಂದು ಸ್ಥಿತಿ ನಿರ್ಮಾಣ ಆಗ್ಯದ.
ಸರ್ ನೋಡ್ರಿ, ಒಂದೇ ವಿಷಯ ಬಗ್ಗೆ ಮಾತಾಡತ್ತಾರ ಎಲ್ಲಾರು. ಯಾಕಪ್ಪ ಅದ ಶರಾಬ್ ಘೋಟಾಲ ಶರಾಬ್ ಘೋಟಾಲ ಅಂತೇಳಿ. ಫಸ್ಟ್ ಅಬೌಟ್ ಆ ಘೋಟಾಲ ಏನೈತಿ ಆ ದಿನ ಸುಪ್ರೀಂ ಕೋರ್ಟ್ದವ್ರಿಗೂ ತಿಳಿದಿಲ್ಲ, ಹೈಕೋರ್ಟ್ದವ್ರಿಗೂ ತಿಳಿದಿಲ್ಲ. ಅಂದ್ರೆ P M L C act ನಾಗ ಕೇಸ್ ಹಾಕ್ಯಾರ. P M L C act strict ಐತಲ್ಲ, ಎಫ್ ಐ ಆರ್ ಮಾಡ್ರೆ ಒಳಗೆ ಹೋಗೋದು, ಅದನ್ನಾಗೇನು ಬೇರೆ ಆಪ್ಷನ್ ಇಲ್ಲ. ಆಮೇಲೆ ಈ ಹೈಕೋರ್ಟ್ದವ್ರು already stay bail order release ಮಾಡ್ಯಾರ.
ಆದ್ರೆ ಅದನ್ನ ನೀವು ಎಲ್ಲೋ ಅದನ್ನ ಡಿಫೆನ್ಸ್ ಮಾಡ್ಕೋಕಂತ ನಾವು ವಿಫಲರಾದ್ರ
ವಿಫಲ್ ಅಂತ ಅನ್ನಕ್ ಬರಂಗಿಲ್ರಿ, ಬಟ್ ಸ್ವಲ್ಪ ಇದ್ರನ್ನಾಗ ಒಂದ್ ಸ್ವಲ್ಪ ಹಿಂದ್ ಸರ್ದಿಬೋದು, ಇಲ್ಲ ಅನ್ನತ್ತಿಲ್ಲ. ಬಟ್ ವೆರಿ ಕ್ಲಿಯರ್ ಅಂತದ್ ಏನ್ ಘೋಟಾಲ ಅಂತ ಏನ್ ಆಗಿಲ್ಲ. ಬಟ್ ಆದ್ ಬಿಟ್ಟ ಯಾವ್ದು ಪಕ್ಷ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜನಸಾಮಾನ್ಯರಾಗ್ಲಿ, ಒಂದೇ ಬ್ಯಾರೆ ಯಾವ ಸ್ಕ್ಯಾಂಡಲ್ ಆಗೈತಿ, ಎಲ್ಲೋ ರೊಕ್ಕ ಆಫೀಸರ್ ತಿನ್ನತಾನೋ, ಯಾವ್ದೋ ಎಮ್ ಎಲ್ ಎ ರೊಕ್ಕ ಕೇಳತಾನ ಅಂತೇಳಿ ಇವತ್ತಿನ ಮಟ್ಟ ಹದಿಮೂರು ವರ್ಷ ಏನ್ ಸರ್ಕಾರ ನಡ್ಸ್ಯಾರ ಸಾಹೇಬ್ರು, ಅವಾಗಿನ ಮಟ್ಟ ಒಂದು ಹೊರಗೆ ಬಂದಿಲ್ಲ. ಇದು ಏನು ಪ್ರೂವ್ ಆಗಿಲ್ಲ, ಏನೂ ಆಗಿಲ್ಲ.
ಈಗ ದಿಲ್ಲಿ ಒಳಗಡೆ ನಿಮ್ ಸ್ಟ್ರೆಂತ್ ಏನದ ನಿಮ್ದು?
ಸಿಕ್ಸ್ಟಿ ಟೂ ಈ ಸ್ಟ್ರೆಂತ್ ಅಂದ್ರೆ ನಾವೇನ್ ಹತ್ತು ವರ್ಷ ಕೆಲಸ ಮಾಡೈತಿ ಜನಸಾಮಾನ್ಯರಿಗೆ, ಅದೇ ಸ್ಟ್ರೆಂತ್ ಮೇಲೆ ಇನ್ನ ಹೊಂಟೇವ್ರಿ. ಈಗ ನೋಡ್ರಿ, ಡೆಲ್ಲಿ ಎಲೆಕ್ಷನ್ನಾಗ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಯೂನಿಯನ್ ಕ್ಯಾಬಿನೆಟ್ ಮಿನಿಸ್ಟರ್ ಎಲೆಕ್ಷನ್ ಮಾಡತ್ತಾರ. ಬಿಜೆಪಿ ಎಲ್ಲ ಸರ್ಕಾರ ಚೀಫ್ ಮಿನಿಸ್ಟರ್ಗಳು ಕರ್ಸ್ಯಾರ, ಮಾಜಿ ಮುಖ್ಯಮಂತ್ರಿಗಳು ಕರೆಸಿ ಆ ಕ್ಷೇತ್ರನಾಗ ಅವ್ರು ಪ್ರಚಾರ ಮಾಡತ್ತಾರ. ಹೋದ್ ಸಲನು ಮಾಡಿದ್ರು, ಇದು ಸಲನು ಮಾಡಿದ್ರು. ಸೊ ನೀವು ರಿಸಲ್ಟ್ ಫೆಬ್ರವರಿ ಏಟ್ ಮತ್ ನೋಡ್ತೀರಿ, ಅರವತ್ ಸೀಟ್ಗಿಂತ ಮೇಲೆ ಆಮ್ ಆದ್ಮಿ ಪಕ್ಷ ಹೊಳೆ ಬರ್ತೈತಿ. ಯಾರ್ ಸಾವಿರ ಈ ಚುನಾವಣೆ ಒಳಗ ನಮ್ ಕೇಜ್ರಿವಾಲ್ ಸಾಹೇಬ್ರು ಮುಖ್ಯಮಂತ್ರಿ ಆಕಾರು, ಇಪ್ಪತ್ತೊಂಬತ್ತಕ್ಕ ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಆಕಾರ.
ಓಕೆ, ಅಂದ್ರೆ ನೀವು ನಿಮ್ಗೆ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ನೀವು ದಾವಿದಾರ ಅದಾರೆ ಅಂತ.
ಏ ಹಂಡ್ರೆಡ್ ಪರ್ಸೆಂಟ್ ಅರವತ್ ಸೀಟ್ ಮ್ಯಾಲ್ ಬಂದು ಅಂತಂದ್ರೆ ಇಂಡಿಯಾ ಗಠಬಂಧನಾಗಿಂತ್ರ ಮಾಡ್ರನು ಅರವಿಂದ್ ಕೇಜ್ರಿವಾಲ್ ಸಾಹೇಬ್ರನ ಈಗ ಸದ್ಯ ಮೋದಿ ಅವ್ರು ತಗೋಂತ ಕೆಪಾಸಿಟಿ ಇದ್ದವರು, ನಾಲೆಜ್ ಇದ್ದವರು, ಅವರ ಮುಖ್ಯ ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್.
ಸರಿ, ಈಗ ಇದಾಗಿತ್ತು ಆಮ್ ಆದ್ಮಿ ಪಕ್ಷ ತಮ್ಮದು ದಿಲ್ಲಿ ಒಳಗಡೆನ ರಣನೀತಿಯನ್ನ ವಿತರ್ತವಾಗಿ ಹೇಳಿದ್ದಾರೆ. ಅದರಂತೆ ಮತ್ತೊಂದು ಹೊಸ ಬೆಳವಣಿಗೆ ಅಂತಂತಂದ್ರೆ ಆಮ್ ಆದ್ಮಿ ಪಕ್ಷ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿ ಕನಸನ್ನ ಕಾಣ್ತಾ ಇದೆ. ಯಾವ ಮಟ್ಟದಲ್ಲಿ ಈ ಪಕ್ಷ ಬೆಳೆಯಲಿದೆ ಮತ್ತು ಇದನ್ನ ಯಾವ ರೀತಿ ರಾಜಕಾರಣದಲ್ಲಿ ಇದು ತನ್ನ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.